ಕನ್ನಡದ ಸುದ್ದಿವಾಹಿನಿ power tv ನಿಷೇಧ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ ಜೆಡಿಎಸ್ನ ನಾಯಕ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರಿಗೆ ಮುಖಭಂಗವಾಗಿದೆ. power tv ಪ್ರಸಾರ ಸ್ಥಗಿತಗೊಳಿಸಬೇಕು ಅಥವಾ power tv ಪ್ರಸಾರವನ್ನು ನಿಷೇಧಿಸಿ ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠ ಹೊರಡಿಸಿದಂಥ ಆದೇಶಕ್ಕೆ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ತನ್ನ ತಡೆಯಾಜ್ಞೆಯನ್ನು ಮುಂದುವರೆಸಿದೆ. ಜೆಡಿಎಸ್ MLC HM Ramesh Gowda ಮತ್ತು ಹಿರಿಯ ಪೊಲೀಸ್ ಅಧಿಕಾರಿ BR Ravikante Gowda ಅವರು ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದ ಎದುರು ರಿಟ್ ಪಿಟಿಷನ್ ಅನ್ನು ಸಲ್ಲಿಸಿದ್ರು. power tv 2021ರಿಂದ ತನ್ನ ಪರವಾನಗಿಯನ್ನು, ಲೈಸೆನ್ಸ್ ಅನ್ನು ನವೀಕರಣಗೊಳಿಸಿಲ್ಲ, ಹೀಗಾಗಿ ಅದರ ಪ್ರಸಾರವನ್ನು ಸ್ಥಗಿತಗೊಳಿಸಬೇಕು ಎನ್ನುವಂತಹ ವಾದವನ್ನು ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದ ಮುಂದೆ ಇಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಏಕಸದಸ್ಯ ಪೀಠ ಜೂನ್ 25ನೇ ತಾರೀಕು ನ್ಯಾಯಮೂರ್ತಿ SR Krishnakumar ಅವರು power tv ಪ್ರಸಾರವನ್ನು ಸ್ಥಗಿತಗೊಳಿಸಿ ಆದೇಶವನ್ನು ಹೊರಡಿಸಿದರು. ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದ ಆದೇಶವನ್ನು ಪ್ರಶ್ನಿಸಿ power tv ಕರ್ನಾಟಕ ಹೈಕೋರ್ಟ್ನ ದ್ವಿಸದಸ್ಯ ಪೀಠ ಅಥವಾ ವಿಭಾಗೀಯ ಪೀಠದ ಎದುರು ಅರ್ಜಿಯನ್ನು ಸಲ್ಲಿಸಿತ್ತು. ಆದರೆ ವಿಭಾಗೀಯ ಪೀಠದ ನ್ಯಾಯಮೂರ್ತಿಗಳಾಗಿದ್ದಂತಹ ಮುಖ್ಯ ನ್ಯಾಯಮೂರ್ತಿ NV Anjaria ಮತ್ತು ನ್ಯಾಯಮೂರ್ತಿ KV Arvind ಅವರು power tv ಸಲ್ಲಿಸಿದಂತಹ ಅರ್ಜಿಯನ್ನು ಮಾನ್ಯ ಮಾಡಲಿಲ್ಲ. ಹೀಗಾಗಿ ಏಕಸದಸ್ಯ ಪೀಠದ ಆದೇಶದಂತೆ ಪವರ್ ಟಿವಿಯ ಪ್ರಸಾರದ ಸ್ಥಗಿತ ಮುಂದುವರಿಯಿತು. ಸೊ ಕರ್ನಾಟಕ ಹೈಕೋರ್ಟ್ನ ಡಿವಿಷನಲ್ ಬೆಂಚ್ ಏಕಸದಸ್ಯ ಪೀಠದ ಆದೇಶಕ್ಕೆ ತಡೆಯಾಜ್ಞೆ ಕೊಡಲಿಲ್ಲ ಎನ್ನುವ ಕಾರಣಕ್ಕೋಸ್ಕರ power tv ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿತು. ಸುಪ್ರೀಂ ಕೋರ್ಟ್ ಕರ್ನಾಟಕ ಏಕಸದಸ್ಯ ಪೀಠದ ಆದೇಶಕ್ಕೆ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಅಂದರೆ ಪವರ್ ಟಿವಿಗೆ ಪ್ರಸಾರವನ್ನು ಮುಂದುವರಿಸಲಿಕ್ಕೆ, ಟೆಲಿಕಾಸ್ಟನ್ನು ಮುಂದುವರಿಸಲಿಕ್ಕೆ, ಬ್ರಾಡ್ಕಾಸ್ಟಿಂಗನ್ನು ಮುಂದುವರಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ವೆರಿ ಇಂಪಾರ್ಟೆಂಟ್, ಸೋಮವಾರ ನಡೆದಂತಹ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನ ಮೂವರು ನ್ಯಾಯಮೂರ್ತಿಗಳ ಪೀಠ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯಕ್ಕೆ ಪ್ರಶ್ನೆಗಳನ್ನು ಕೇಳಿದೆ. ಕಳೆದ 3 ವರ್ಷಗಳ ಅವಧಿಯಲ್ಲಿ ಎಷ್ಟು ಚಾನೆಲ್ಗಳು ಈ ದೇಶದಲ್ಲಿ ಲೈಸೆನ್ಸ್ ನವೀಕರಣಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿವೆ, ಎಷ್ಟು ಚಾನೆಲ್ಗಳ ಲೈಸೆನ್ಸ್ ನವೀಕರಣದ ಅರ್ಜಿ ಪೆಂಡಿಂಗ್ ಇದೆ, ಈ ಪೆಂಡಿಂಗ್ ಇರ್ತಕ್ಕಂತಹ ಪರವಾನಗಿ ನವೀಕರಣ ಬಾಕಿ ಇರುವಂತಹ ಎಷ್ಟು ಚಾನೆಲ್ಗಳನ್ನು ಕೇಂದ್ರ ಸರ್ಕಾರ ಪ್ರಸಾರ ಸ್ಥಗಿತಕ್ಕೆ ಅಥವಾ ಅವುಗಳನ್ನು ನಿಷೇಧವನ್ನು ಮಾಡಿದೆ, ಇದರ ಪಟ್ಟಿಯನ್ನು ನಮಗೆ ಕೊಡಬೇಕು ಎನ್ನುವಂತಹ ಸೂಚನೆಯನ್ನು ಕೊಟ್ಟಿದೆ. ಇದ್ರ ಜೊತೆಗೆ ಜುಲೈ 12ನೇ ತಾರೀಕು ನಡೆದಂತಹ ವಿಚಾರಣೆಯ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮತ್ತೊಂದು ಕಟು ಟಿಪ್ಪಣಿಯನ್ನು ಮಾಡಿತ್ತು ಕೇಂದ್ರ ಸರ್ಕಾರದ ವಿರುದ್ಧ. power tv ನಿಷೇಧ ರಾಜಕೀಯ ದ್ವೇಷದ ಕ್ರಮವೇ ಹೊರತು ಬೇರೇನೂ ಅಲ್ಲ ಅಂತೇಳಿ ಮುಖ್ಯ ನ್ಯಾಯಮೂರ್ತಿ DY Chandrachud ಅವರು ಹೇಳೋರು. ರಾಜಕೀಯ ದ್ವೇಷದ ಕ್ರಮವೇ ಹೊರತು ಬೇರೇನೂ ಅಲ್ಲ. ನಾವು ಈ ಪ್ರಕರಣದ ವಾದ ಪ್ರತಿವಾದವನ್ನು ಆಲಿಸಿದಂತಹ ಸಂದರ್ಭದಲ್ಲಿ ನಮಗೆ ಒಂದಂತೂ ಸ್ಪಷ್ಟ ಆಗ್ತಾ ಇದೆ, ಇದು ರಾಜಕೀಯ ದ್ವೇಷದ ಕ್ರಮ. ಕರ್ನಾಟಕದಲ್ಲಿ ರಾಜಕೀಯ ಪಕ್ಷವೊಂದಕ್ಕೆ ಸೇರಿದಂತಹ ನಾಯಕರ ಸೆಕ್ಸ್ ಸ್ಕ್ಯಾಂಡಲ್ಗೆ ಸಂಬಂಧಪಟ್ಟ ಹಾಗೆ power TV ಸುದ್ದಿಯನ್ನು ಪ್ರಸಾರ ಮಾಡ್ತಿದೆ. ಅದನ್ನು ತಡೀಲಿಕ್ಕೋಸ್ಕರ ಈ ಪ್ರಸಾರವನ್ನು ಸ್ಥಗಿತಗೊಳಿಸಲಾಗಿತ್ತು ಎನ್ನುವಂಥ ಅಭಿಪ್ರಾಯವನ್ನು ಸುಪ್ರೀಂ ಕೋರ್ಟ್ ಜುಲೈ 12ನೇ ತಾರೀಕು ನಡೆದಂತಹ ವಿಚಾರಣೆಯ ಸಂದರ್ಭದಲ್ಲಿ ಮುಂದಿಟ್ಟಿದ್ದು. ಸೊ ಈಗ ಕೇಂದ್ರ ಸರ್ಕಾರಕ್ಕೆ ನೋಟಿಸನ್ನು ಇಶ್ಯೂ ಮಾಡಿದೆ ಸುಪ್ರೀಂ ಕೋರ್ಟ್. 3 ವರ್ಷಗಳಲ್ಲಿ ಚಾನೆಲ್ ಪರವಾನಗಿ ನವೀಕರಣ ಮಾಡದಂತಹ ಎಷ್ಟು ಚಾನೆಲ್ಗಳನ್ನು ನೀವು ನಿಷೇಧ ಮಾಡಿದಿರಿ ಅಂತೇಳಿ ಸುಪ್ರೀಂ ಕೋರ್ಟ್ ಆಕ್ಷೇಪ ಇರುವಂಥದ್ದು ಕೇಂದ್ರ ಸರ್ಕಾರದ ಕ್ರಮಕ್ಕೆ. ನೀವು ಪವರ್ ಟಿವಿಗೆ ಶೋಕಾಸ್ ನೋಟಿಸನ್ನು ಇಶ್ಯೂ ಮಾಡಿದ್ರಿ. ಆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ ಬಳಿಕ ನಿಮಗೆ ಕಾನೂನಾತ್ಮಕವಾಗಿ ಆಸ್ ಎ ಇಂಡಿಪೆಂಡೆಂಟ್ ಆಗಿ ನಿಮಗೆ ಸ್ವತಂತ್ರವಾಗಿ ಏನು ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವಕಾಶಗಳಿದೆಯೋ ನೀವು ಆ ಅಧಿಕಾರವನ್ನು ನೀವು ತೆಗೆದುಕೊಳ್ಳಿ. ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ ಬಳಿಕ ನಿಮಗೆ ಚಾನೆಲ್ನ ವಿರುದ್ಧ ಏನು ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಇದೆಯೋ ಆ ಕ್ರಮಗಳನ್ನು ಕೈಗೊಳ್ಳಿ. ಆದರೆ ಹೈಕೋರ್ಟ್ನ ಆದೇಶವನ್ನು ಆಧರಿಸಿ ನೀವು ಚಾನೆಲ್ನ ಪ್ರಸಾರವನ್ನು ಸ್ಥಗಿತಗೊಳಿಸುವಂಥದ್ದು ಸರಿಯಲ್ಲ ಅಂಥೇಳಿ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು. ಚಾನೆಲ್ನ ಪ್ರಸಾರವನ್ನು ಸ್ಥಗಿತಗೊಳಿಸಲಿಕ್ಕೆ ಕರ್ನಾಟಕ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ಯಾರು? JDSನ MLC HM Ramesh Gowda ಮತ್ತು ಹಿರಿಯ ಪೊಲೀಸ್ ಅಧಿಕಾರಿ BR Ravikante Gowda ಇವರು ಅರ್ಜಿಯನ್ನು ಸಲ್ಲಿಸ್ತಾರೆ. ಸೊ ಆ ಅರ್ಜಿಯ ಆಧಾರದ ಮೇಲೆ ಕರ್ನಾಟಕ ಹೈಕೋರ್ಟು ಚಾನೆಲ್ನ ಪ್ರಸಾರವನ್ನು ಸ್ಥಗಿತಗೊಳಿಸುತ್ತೆ. ಜೊತೆಗೆ ಏಕಸದಸ್ಯ ಪೀಠದ ವಿಚಾರಣೆಯ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವೇ ಹೇಳುತ್ತೆ, ಡಿಸೆಂಬರ್ 30, 2022ಕ್ಕೆ ನವೀಕರಣಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಪವರ್ ಟಿವಿಯವರು. ಅದು ಪೆಂಡಿಂಗ್ ಇದೆ, ಕನ್ಸಿಡರೇಷನ್, ಪರವಾನಗಿ ಕೊಡಬೇಕೋ ನವೀಕರಣ ಮಾಡಬೇಕೋ ಬೇಡವೋ ಎನ್ನುವಂತಹ ವಿಚಾರ ಏನಿದೆ ಅದು ಇನ್ನೂ ಕೂಡ ಸಚಿವಾಲಯದಲ್ಲಿ ಬಾಕಿ ಇದೆ ತೀರ್ಮಾನವನ್ನು ಕೈಗೊಳ್ಳಲಿಕ್ಕೆ ಅಂಥೇಳಿ ಸಚಿವಾಲಯವೇ ಕರ್ನಾಟಕ ಹೈಕೋರ್ಟ್ನ ಎದುರುಗಡೆ ಮಾಹಿತಿಯನ್ನು ಕೊಡುತ್ತೆ. So very important observation supreme ಕೋರ್ಟ್ನಿಂದ. ಒಂದು ರಾಜಕೀಯ ದ್ವೇಷದ ಕ್ರಮವೇ ಹೊರತು ಬೇರೇನೂ ಅಲ್ಲ ಇದು ಅಂಥೇಳಿ. ಸೆಕ್ಸ್ ಸ್ಕ್ಯಾಂಡಲ್ ಅನ್ನು ಬಹಿರಂಗಪಡಿಸಲಿಕ್ಕೆ ಚಾನೆಲ್ ಪ್ರಯತ್ನವನ್ನು ಮಾಡ್ತಾ ಇತ್ತು. ಒಂದು ವೇಳೆ ನಾವು ಈಗ ಅದರ ಹಕ್ಕನ್ನು ಮರುಸ್ಥಾಪಿಸದೆ ಹೋದರೆ ಆಸ್ ಎ ಕೋರ್ಟ್ ಆಗಿ, ನ್ಯಾಯಾಲಯವಾಗಿ ನಮ್ಮ ಕರ್ತವ್ಯದಲ್ಲಿ ನಾವೇ ವಿಫಲರಾಗಿದ್ದೇವೆ ಅಂಥೇಳಿ ಭಾವಿಸಬೇಕಾಗುತ್ತದೆ ಅಂಥೇಳಿ ನ್ಯಾಯಮೂರ್ತಿ DY Chandrachud ಅವರು ಹೇಳ್ತಾರೆ. ಚಾನೆಲ್ ಪ್ರಸಾರ ಸ್ಥಗಿತದ ಮುಖಾಂತರ ಧ್ವನಿಯನ್ನು ಅಡಗಿಸುವಂತಹ ಪ್ರಯತ್ನವನ್ನು ಮಾಡಲಾಗಿದೆ. ಆ ಧ್ವನಿಯನ್ನು ಮತ್ತೆ ನಾವು ಕೊಡಬೇಕಾಗತ್ತೆ, ಆ ಹಕ್ಕನ್ನು ಮತ್ತೆ ಕೊಡಬೇಕಾಗತ್ತೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕನ್ನು ಮತ್ತೆ ಕೊಡಬೇಕಾಗತ್ತೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತನ್ನ ಅಬ್ಸರ್ವೇಷನ್ನಲ್ಲಿ ಹೇಳಿರುವಂಥದ್ದು. So big set back JDSಗೆ. ಕಾರಣ ಏನು ಅಂತ ಹೇಳಿದ್ರೆ, JDSನ MLC HM Ramesh Gowda ಮತ್ತು IPS ಅಧಿಕಾರಿ BR Ravikante Gowda ಅವರು ಸಲ್ಲಿಸಿದಂಥ ಅರ್ಜಿಯ ಆಧಾರದಲ್ಲಿ ಕರ್ನಾಟಕ ಹೈಕೋರ್ಟು ಪ್ರಸಾರವನ್ನು ಸ್ಥಗಿತಗೊಳಿಸಿ ಆದೇಶವನ್ನು ಕೊಟ್ಟಿತ್ತು. ಇವರು ಸಲ್ಲಿಸಿದಂಥ ಅರ್ಜಿಯ ಆಧಾರದ ಮೇಲೆ ಇವರು ಮನವಿಯನ್ನು ಮಾಡ್ತಾರೆ ಕರ್ನಾಟಕ ಹೈಕೋರ್ಟಿಗೆ, ಡೈರೆಕ್ಷನ್ಸನ್ನು ಕೊಡಿ, ನೀವು ಕೇಂದ್ರ ಪ್ರಸಾರ ಮತ್ತು ಮಾಹಿತಿ ಸಚಿವಾಲಯಕ್ಕೆ ಡೈರೆಕ್ಷನ್ಸನ್ನು ಕೊಡಬೇಕು, ಚಾನೆಲ್ನ ಪ್ರಸಾರವನ್ನು ಸ್ಥಗಿತಗೊಳಿಸಬೇಕು ಅಂತೇಳಿ. ಸೊ ಈ ಡೈರೆಕ್ಷನ್ಸ್ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಚಾನೆಲ್ನ ಪ್ರಸಾರವನ್ನು ಸ್ಥಗಿತಗೊಳಿಸುತ್ತೆ. So very important, very important. ಕಾರಣ ಏನು ಅಂತ ಹೇಳಿದ್ರೆ, power TV ಮಾಜಿ ಸಚಿವ ಹೊಳೆನರಸೀಪುರ ಶಾಸಕ HD Revanna ಅವರ ಮಗ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಸೆಕ್ಸ್ ಸ್ಕ್ಯಾಂಡಲ್ನ ಬಗ್ಗೆ ಸುದೀರ್ಘವಾದಂಥ ವರದಿಯನ್ನು ಪ್ರಸಾರ ಮಾಡಿತ್ತು. ಅದಾದ ಬಳಿಕ ಮಾಜಿ ಸಚಿವ HD Revanna ಅವರ ಇನ್ನೋರ್ವ ಸುಪುತ್ರ suraj revanna ಲೈಂಗಿಕ ಸ್ಕ್ಯಾಂಡಲನ್ನು ಕೂಡ power TV ಪ್ರಸಾರ ಮಾಡಿತ್ತು, ಸುದೀರ್ಘವಾದಂಥ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಇದಾದ ಬಳಿಕ ಬಹಿರಂಗ ವೇದಿಕೆಯಲ್ಲೇ ಕುಮಾರಸ್ವಾಮಿಯವರು power TV ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ರು, ಸಿಟ್ಟನ್ನು ಹೊರಹಾಕಿದ್ರು, ಕೆಂಡವನ್ನು ಕಾರಿದ್ರು, ಕಿಡಿಕಾರಿದ್ರು. ಸೊ ಏನು ಮಾಡ್ತು JDS? JDSನ MLC Ramesh Gowda ಅವರು ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ ಕೊಟ್ಟಂತಹ ಶೋಕಾಸ್ ನೋಟಿಸನ್ನು ಉಲ್ಲೇಖ ಮಾಡಿ ಹೈಕೋರ್ಟಿಗೆ ರಿಟ್ ಪಿಟಿಷನನ್ನು ಸಲ್ಲಿಸ್ತಾರೆ. ಶೋಕಾಸ್ ನೋಟಿಸ್, ಕೇಂದ್ರ ಸರ್ಕಾರದ ಶೋಕಾಸ್ ನೋಟಿಸ್, ಅವ್ರಿಗೆ ಕೊಟ್ಟಂತಹ ಶೋಕಾಸ್ ನೋಟಿಸನ್ನು. ಸೊ ಹೈಕೋರ್ಟು ಇವರು ಸಲ್ಲಿಸಿದಂತಹ ರಿಟ್ ಪಿಟಿಷನ್ನು ಮತ್ತು ಆ ಶೋಕಾಸ್ ನೋಟಿಸ್ನ ಆಧಾರದಲ್ಲಿ power TV ಪ್ರಸಾರ ಸ್ಥಗಿತಕ್ಕೆ ಆದೇಶವನ್ನು ಕೊಡ್ತಾರೆ. ಕೇಂದ್ರ ಸಚಿವಾಲಯ ಕರ್ನಾಟಕ ಹೈಕೋರ್ಟ್ನ ಆದೇಶವನ್ನು ಉಲ್ಲೇಖಿಸಿ power TV ಪ್ರಸಾರ ಸ್ಥಗಿತವನ್ನು ಮಾಡುತ್ತೆ. ಸೊ JDS prompted case ಇದು ಆ್ಯಕ್ಚುಲಿ. ಅಂದರೆ ಇವರು ಪಿಟಿಷನ್ನ ಹಾಕಿದ್ದೇ ಇವರು JDSನವರು. ಕರ್ನಾಟಕ ಹೈಕೋರ್ಟ್ನಿಂದ ಯಾಕೆ ಆದೇಶ ಬಂತು ಅಂತ ಹೇಳಿದ್ರೆ ಇವರು ಪಿಟಿಷನನ್ನು ಹಾಕಿದ್ರು, ಬೇರೆ ಯಾರೂ ಅಲ್ಲ, JDS MLC Ramesh Gowda ಮತ್ತು IPS ಅಧಿಕಾರಿ BR Ravikante Gowda. ಯಾಕೆ ಅಂತ ಹೇಳಿದ್ರೆ ಇನ್ನಷ್ಟು ಸುದ್ದಿಯನ್ನು ಪ್ರಸಾರ ಮಾಡದೇ ಇರಲಿ ಅಂತ. That what the Supreme Court made observation. Political ರಾಜಕೀಯ ದ್ವೇಷ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್, ರಾಜಕೀಯ ದ್ವೇಷದ ಕ್ರಮ ಇದು ಅಂತೇಳಿ. ಬಿಗ್ ಸೆಟ್ ಬ್ಯಾಕ್ ಕುಮಾರಸ್ವಾಮಿ ಅವರಿಗೆ, ಅತ್ಯಂತ ದೊಡ್ಡ ಮುಖಭಂಗ. ಕುಮಾರಸ್ವಾಮಿ ಅವರು ಸ್ವಲ್ಪ ತಾಳ್ಮೆಯನ್ನು ವಹಿಸಬೇಕು, ಸಹನೆಯನ್ನು ವಹಿಸಬೇಕು, ಜೊತೆಗೆ ತಮ್ಮ ಸುತ್ತ ಇರತಕ್ಕಂತಹ ಬುದ್ಧಿವಂತರು, ಪ್ರಜ್ಞಾವಂತರ ಮಾತುಗಳನ್ನು ಕೇಳಬೇಕು. ಇಲ್ಲದಿದ್ದರೆ ಇಂತಹ ಮುಜುಗರಗಳು ರಿಪೀಟ್ ಆಗ್ತಾ ಇರುತ್ತೆ ಕುಮಾರಸ್ವಾಮಿ ಅವರಿಗೆ. ಇದು ಅನಗತ್ಯ ಮುಜುಗರ ಕುಮಾರಸ್ವಾಮಿ ಅವರಿಗೆ, ಅನಗತ್ಯ ಮುಜುಗರ ಕುಮಾರಸ್ವಾಮಿ ಅವರಿಗೆ.